ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಃ ತಂ ಸ್ವಮಹತಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಇವತ್ತಿನ ದಿವಸ ಅತ್ಯಂತ ಪರಮ ಮಂಗಳಕರವಾಗಿರುವಂತಹ ದಿವಸ. ಕಾರಣ, ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ಭೀಷ್ಮಾಷ್ಟಮಿ ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು. ಕುರುಕುಲ ಪಿತಾಮಹ ಅಂತ ಅನಿಸ್ಕೊಂಡಿರುವಂತಹ ಭೀಷ್ಮಾಚಾರ್ಯರು ಇಚ್ಛಾಮರಣಿಯಾಗಿ ತಾವು ಶರೀರವನ್ನ ಬಿಟ್ಟಿರುವಂತಹ ಅತ್ಯಂತ ಪರಮ ಮಂಗಳಕರವಾಗಿರುವಂತಹ ದಿವಸ. ಹಾಗಾಗಿ ಭೀಷ್ಮಾಷ್ಟಮಿ ಭೀಷ್ಮಾಷ್ಟಮಿ ಅಂತ ಕರೀತಾರೆ. ಭೀಷ್ಮಾಚಾರ್ಯರು ಆಜನ್ಮ ಬ್ರಹ್ಮಚಾರಿಗಳು. ಯುಧಿಷ್ಠಿರನಿಗೆ ಉಪದೇಶವನ್ನ ಮಾಡುವಂತಹ ಅತ್ಯಂತ ಪರಮ ಜ್ಞಾನಿಗಳು. ಯುಧಿಷ್ಠಿರನನ್ನ ಎದುರುಗಡೆ ಕೂಡಿಸಿಕೊಂಡು ಇಡೀ ಅನುಶಾಸನ ಪರ್ವವನ್ನ ಉಪದೇಶವನ್ನ ಮಾಡಿದ್ದಾರೆ. ನಾಲ್ಕು ವರ್ಣದವರಿಗೂ ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು, ಕರ್ಮಗಳೇನು, ನಿಯಮಗಳೇನು ಎಲ್ಲವನ್ನ ವಿಸ್ತಾರವಾಗಿ ತಿಳಿಸಿದಂತಹ ಮಹಾಜ್ಞಾನಿಗಳು, ಕೃಷ್ಣ ಪರಮಾತ್ಮನ ವಿಶೇಷ ಅನುಗ್ರಹ ಪಾತ್ರರಾಗಿರುವಂಥವರು. ಅಂತಹ ಭೀಷ್ಮಾಚಾರ್ಯರು ತಮ್ಮ ದೇಹವನ್ನ ತ್ಯಾಗ ಮಾಡಿದಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ ಇದು ಭೀಷ್ಮಾಷ್ಟಮಿ ಅಂತ ಕರೀತಾರೆ. ಎಲ್ಲರಿಗೂ ಅವರು ಉಪದೇಶವನ್ನ ಮಾಡಿದ್ದರಿಂದ ಎಲ್ಲರಿಗೂ ಅವರು ಗುರುಸ್ಥಾನೀಯರಾಗಿರುವಂಥವರು. ಹಾಗಾಗಿ ಅವರಿಗೆ ಭೀಷ್ಮಾಷ್ಟಮಿಯ ದಿವಸ ತರ್ಪಣವನ್ನ ನೀಡಬೇಕವ. ಅದರಲ್ಲೂ ತರ್ಪಣ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು ತಿಳಿಸ್ತಾರೆ. ಅಷ್ಟಮ್ಯಾಂತು ಸಿತೇ ಪಕ್ಷೇ ಭೀಷ್ಮಾಯಾತು ತಿಲೋದಕಂ ಅಂದಂಚ ವಿಧಿವದ್ದತ್ಯುಹು ಸರ್ವೇ ವರ್ಣಾ ದ್ವಿಜಾತಯಃ.
ಯಾರೋ ವಿಪ್ರರು ಕ್ಷತ್ರಿಯರು ಅಂತನ್ನೋ ಹಾಗಿಲ್ಲ, ಎಲ್ಲರೂ ಅವರಿಗೆ ಅವತ್ತಿನ ಗೌರವವನ್ನು ಸಲ್ಲಿಸಬೇಕವ. ಸರ್ವೇ ವರ್ಣಾಹ ಅಂತ ಹೇಳಿದ್ದಾರೆ. ಅಂದ್ರೆ ನಾಲ್ಕೂ ವರ್ಣದವರು ತಿಲೋದಕವನ್ನ ನೀಡಬೇಕು. ಅದರಲ್ಲೂ ತರ್ಪಣ ನೀಡುವಂತಹ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರಿಗೆ ಸವ್ಯದಿಂದ ತರ್ಪಣವನ್ನ ನೀಡಬೇಕು. ತಂದೆ ಬದುಕಿಲ್ಲದವರು ವಿಶೇಷವಾಗಿ ಅಪಸವ್ಯದಿಂದ ತಿಲತರ್ಪಣವನ್ನ ನೀಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಪಿತೃಗಳಿಗೆ ಹೇಗೆ ನೀಡ್ತಾನೋ ಅಪಸವ್ಯದಿಂದ ತಿಲದಿಂದ ಹಾಗೆ ತರ್ಪಣವನ್ನ ಕೊಡಬೇಕು. ತಂದೆ ಬದುಕಿರುವಂಥವ್ರು ಸವ್ಯದಿಂದ ಕೇವಲ ಜಲತರ್ಪಣ ಅಂತ ಕೊಡಬೇಕು ಅಂತ ಹೇಳ್ತಾರೆ. ಕೆಲವರು ಅಕ್ಕಿಯನ್ನ ಸೇರಿಸಿ ಕೊಡ್ರಿ ಅಂತ ಹೇಳ್ತಾರೆ. ಸವ್ಯದಿಂದ ತರ್ಪಣವನ್ನ ತಂದೆ ಇದ್ದವರು ಕೊಡಬೇಕು, ತಂದೆ ಇಲ್ದವರು ಅಪಸವ್ಯದಿಂದ ದಕ್ಷಿಣಕ್ಕೆ ಮುಖ ಮಾಡಿ ತರ್ಪಣವನ್ನ ನೀಡಬೇಕು ಅಂತ ಹೇಳ್ತಾರೆ. ಇಲ್ಲೊಂದು ಪ್ರಶ್ನೆ ಬರುತ್ತೆ ಸಾಮಾನ್ಯವಾಗಿ, ಅಲ್ಲ ತಂದೆ ಬದುಕಿದ್ದವರು ತರ್ಪಣ ಕೊಡಬೇಕಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಪದ್ಮಪುರಾಣ ನಮಗೆ ಸ್ಪಷ್ಟವಾಗಿ ನೀಡ್ತದೆ. ಜೀವತ್ಪಿತಾಪಿ ಕುರ್ವೀತ ತರ್ಪಣಂ ಯಮಭೀಷ್ಮಯೋಹೋ. ಜೀವತ್ಪಿತಾಪಿ ಅಂದ್ರೆ ತಂದೆ ಬದುಕಿದ್ದರೂ ಸಹಿತ ಇಬ್ಬರಿಗೆ ಕಡ್ಡಾಯವಾಗಿ ತರ್ಪಣವನ್ನ ಕೊಡಬೇಕು. ಒಂದು ಯಮದೇವರು ದೀಪಾವಳಿ ಹಬ್ಬದಲ್ಲಿ ಆಚರಣೆ ಮಾಡಬೇಕಾದ್ರೆ ಯಮದೇವರಿಗೆ ತರ್ಪಣವನ್ನ ಕೊಡ್ತಾರೆ. ತಂದೆ ಬದುಕಿದ್ದವರು ಕೊಡಬೇಕು, ತಂದೆ ಇಲ್ದವರು ಕೊಡಬೇಕು. ಹಾಗೆ ಭೀಷ್ಮಾಚಾರ್ಯರಿಗೂ ಸಹಿತ ತಂದೆ ಇದ್ದವರು ಕೊಡಬೇಕು, ತಂದೆ ಇಲ್ದವರು ಅವಶ್ಯವಾಗಿ ಕಡ್ಡಾಯವಾಗಿ ಸರ್ವವರ್ಣದವರು ತರ್ಪಣವನ್ನ ನೀಡಬೇಕಪ್ಪ ಅಂತ ಹೇಳ್ತಾರೆ. ಜ್ಞಾನಿಗಳ ಮುಖಾಂತರವಾಗಿ ಕೇಳಿ ಆ ತರ್ಪಣವನ್ನ ನೀಡಬೇಕು. ಅದರಲ್ಲೂ ವಿಶೇಷವಾಗಿ ಸಂತಾನವನ್ನ ಅಪೇಕ್ಷೆ ಮಾಡುವಂಥವರು, ಮಕ್ಕಳಿಲ್ದೇ ಇರುವಂಥವರು ಕೂಡ ಭೀಷ್ಮಾಚಾರ್ಯರನ್ನ ಉದ್ದೇಶ ಮಾಡಿ ಶ್ರಾದ್ದವನ್ನು ಮಾಡಿದ್ದೇ ಆದ್ರೆ ಒಳ್ಳೆಯ ಸಂತಾನ ಆಗತ್ತೆ ಅಂತ ಹೇಳ್ತಾರೆ. ಅನ್ನಂಚ ವಿಧಿವದ್ದದ್ಯುಹು ಅಂತ ಪ್ರಮಾಣವನ್ನು ತೋರಿಸಿದ್ದಾರೆ. ಪದ್ಮಪುರಾಣದಲ್ಲಿ ಇನ್ನೂ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ. ಮಾಘೇ ಮಾಸೇ ಸಿತಾಷ್ಟಮ್ಯ ಸತಿಲಂ ಭೀಷ್ಮ ತರ್ಪಣಂ ಶ್ರಾದ್ದಂಚ ಯೇ ನರಾಃ ಕುರ್ಯುಹು ತೇ ಸ್ಯು ಸಂತತಿ ಭಾಗಿನಃ. ಅಂದ್ರೆ ಸ್ಪಷ್ಟವಾಗಿ ಪದ್ಮಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ, ಶ್ರಾದ್ದ ಮಾಡುವವರ ವಂಶ ಅದು ಬೆಳೀತಾ ಹೋಗುತ್ತಂತೆ. ತಂದೆಗೋಸ್ಕರವಾಗಿ ಮದುವೆಯನ್ನೇ ತ್ಯಾಗ ಮಾಡಿದಂಥವ್ರು ಮಹಾನುಭಾವರು. ಅಷ್ಟೇ ಅಲ್ಲ, ಮದುವೆಯನ್ನ ತ್ಯಾಗ ಮಾಡಿ ತನ್ನ ತಂದೆಯ ವಿಶೇಷವಾದ ಅನುಗ್ರಹವನ್ನ ಪಡೆದಂಥವರು ಮಹಾನುಭಾವರು ಭೀಷ್ಮಾಚಾರ್ಯರು. ಅಂತಹ ಭೀಷ್ಮಾಚಾರ್ಯರಿಗೋಸ್ಕರವಾಗಿ ನಾವು ಅವತ್ತಿನ ದಿವಸ ತರ್ಪಣವನ್ನ ಕೊಡಬೇಕಪ್ಪ. ಅಂದ್ರೆ ನೋಡಿ, ವಿಷ್ಣು ಸಹಸ್ರನಾಮವನ್ನ ಜಗತ್ತಿಗೆ ನೀಡಿದಂತಹ ಮಹಾಜ್ಞಾನಿಗಳು ಭೀಷ್ಮಾಚಾರ್ಯರು. ಯುಧಿಷ್ಠಿರನಿಗೆ ಉಪದೇಶವನ್ನ ಮಾಡಿ ಅನುಶಾಸನ ಪರ್ವವನ್ನ ಜಗತ್ತಿಗೆ ನೀಡಿದಂಥವರು ಮಹಾಭಾರತದಲ್ಲಿ ನಾವು ಕಾಣ್ತಾ ಇದ್ದೀವಿ. ತರ್ಪಣ ಕೊಡುವಂತಹ ಸಂದರ್ಭದಲ್ಲಿ ಆಚಮನವನ್ನ ಮಾಡಿ, ಪ್ರಾಣಾಯಾಮ ಪ್ರಾಣಾಯಾಮವನ್ನ ಮಾಡಿ, ದೇಶ ಕಾಲಗಳ ಸ್ಮರಣೆಯನ್ನ ಮಾಡಿ ಮುಂದೆ ಹೇಳಬೇಕಂಗೆ ಗಂಗಾ ಶಂತನು ಪುತ್ರ, ಗಂಗಾದೇವಿಯ ಮಗನಾಗಿರುವಂಥವ್ರು ಭೀಷ್ಮಾಚಾರ್ಯರು. ಶಂತನು ಪುತ್ರರಾಗಿರುವಂಥವ್ರು ಗಂಗಾ ಮತ್ತು ಶಂತನುವಿನ ಮಗನಾಗಿರುವಂತಹ ಭೀಷ್ಮಾಚಾರ್ಯರಿಗೆ ತರ್ಪಣವನ್ನ ಕೊಡ್ತಾ ಇದ್ದೇನೆ ಅಂತ ಹೇಳಿ ತರ್ಪಣವನ್ನ ಕೊಡಬೇಕು. ತರ್ಪಣ ಕೊಡೋ ಸಂದರ್ಭದಲ್ಲಿ ಒಂದು ಶ್ಲೋಕವನ್ನ ಹೇಳಬೇಕು. ಪಂಚಾಂಗದಲ್ಲಿ ಇದನ್ನ ಸಾಮಾನ್ಯವಾಗಿ ಕೊಟ್ಟಿರ್ತಾರೆ. ವೈಯಾಘ್ರಪಾದ ಗೋತ್ರಾಯ ಸಾಂಕೃತಿ ಪ್ರವರಾಯ ಚ ಅಪುತ್ರಾಯ ದದಾಮಿ ತತ್ ಜಲಂ ಭೀಷ್ಮಾಯ ವರ್ಮಣಿ ಅಂತ ಹೇಳಿ ಮಹಾಜ್ಞಾನಿವರೇಣ್ಯರಾಗಿರುವಂಥವರು ಭೀಷ್ಮಾಚಾರ್ಯರು, ಅವರಿಗೆ ತರ್ಪಣವನ್ನು ಕೊಡಬೇಕು. ಸಂಕೃತಿ ಅನ್ನುವಂತಹ ಋಷಿಯನ್ನ ಪ್ರವರವನ್ನಾಗಿ ಉಳ್ಳಂಥವರು, ವ್ಯಾಘ್ರಪದ ಗೋತ್ರದಲ್ಲಿ ಜನಿಸಿದಂತಹ ಮಕ್ಕಳಿಲ್ಲದ ಭೀಷ್ಮವರ್ಮರಿಗೆ ಈ ತರ್ಪಣವನ್ನ ನೀಡುತ್ತಾ ಇದ್ದೇನೆ ಅನ್ನುವಂತಹ ಶ್ರದ್ಧೆಯಿಂದ ಭಕ್ತಿಯಿಂದ ಆ ತರ್ಪಣವನ್ನು ನೀಡಬೇಕು. ಭೀಷ್ಮವರ್ಮಾಣಂ ವ್ಯಾಘ್ರಪದ ಗೋತ್ರಂ ವಸ್ವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪ್ರದ್ಯುಮ್ನಂ ತರ್ಪಯಾಮಿ ಅಂತ ಹೇಳಿ ಶಾಸ್ತ್ರದಲ್ಲಿ ಬಹಳ ಸುಂದರವಾಗಿ ಇದಕ್ಕೆ ವಿವರಣೆಯನ್ನ ನೀಡಿದ್ದಾರೆ. ಮೂರು ಬಾರಿ ತರ್ಪಣವನ್ನು ನೀಡಬೇಕು. ಹಾಗೇ ಅಲ್ಲ, ಅನುಸಂಧಾನವನ್ನ ಮಾಡಬೇಕು. ಭೀಷ್ಮಾಚಾರ್ಯ ಯಾರು? ಶಾಸ್ತ್ರದಲ್ಲಿ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ವಸುಗಳಲ್ಲಿ ಎಂಟನೇ ವಸುವಾಗಿರುವಂತಹ ದ್ಯು ಅನ್ನುವಂತಹ ಹೆಸರುಳ್ಳಂತಹ ದೇವತೆಯ ಅವತಾರರಾಗಿರುವಂಥವರು ಶಂತನುವಿನ ಮಗನಾಗಿ ಬಾಲ್ಯದಿಂದಲೇ ಕಡ್ಡಾಯವಾಗಿ ಆ ಬ್ರಹ್ಮಚರ್ಯ ವ್ರತವನ್ನ ಆಚರಣೆ ಮಾಡಿದಂಥವರು. ಅಂತಹ ಭೀಷ್ಮಾಚಾರ್ಯರಿಗೆ ಅರ್ಘ್ಯಂ ದದಾಮಿ ಭೀಷ್ಮಾಯ ಆಬಾಲ ಬ್ರಹ್ಮಚಾರಿಣಿ ಅಂತ ಹೇಳಿ ಭಕ್ತಿಯಿಂದ ತರ್ಪಣವನ್ನು ಕೊಡಬೇಕು. ಈ ರೀತಿಯಾಗಿ ತರ್ಪಣವನ್ನ ಕೊಡೋದ್ರಿಂದ ಎಂಥವರವರು ಅಂತ ಕೇಳಿದ್ರೆ, ಶಾಂತನವೋ ವೀರಃ ಸತ್ಯವಾದಿ ಜಿತೇಂದ್ರಿಯ, ಶಂತನುವಿನ ಪುತ್ರರಾಗಿರುವಂಥವ್ರು ಭೀಷ್ಮಾಚಾರ್ಯರು. ಮಹಾಭಾರತವನ್ನು ಕೇಳಿರೋರು ಗೊತ್ತಾಗುತ್ತೆ. ಮಹಾಪರಾಕ್ರಮಿಯಾಗಿರುವಂಥವ್ರು, ವೀರರಾಗಿರುವಂಥವ್ರು, ಸತ್ಯವಾದಿ, ಸತ್ಯವನ್ನೇ ಮಾತಾಡುವಂಥವ್ರು, ಜಿತೇಂದ್ರಿಯರಾಗಿರುವಂಥವ್ರು ಭೀಷ್ಮಾಚಾರ್ಯರು. ಅಂತಹ ಭೀಷ್ಮಾಚಾರ್ಯರಿಗೆ ನಾವು ತರ್ಪಣವನ್ನ ಕೊಡೋದ್ರಿಂದ, ನೀರಿನಿಂದ ತರ್ಪಣವನ್ನ ಕೊಡೋದ್ರಿಂದ ಪುತ್ರ ಪೌತ್ರೋಚಿತಾಂ ಕ್ರಿಯಂ ಕ್ರಿಯಾಂ ಅಂತ ಹೇಳ್ತಾರೆ. ಅಂತ ಪುತ್ರ ಪೌತ್ರರು ಮಾಡಬೇಕಾಗಿರುವಂತಹ ಕ್ರಿಯೆಯನ್ನ, ತರ್ಪಣವನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಇದು ಭೀಷ್ಮಾಷ್ಟಮಿಯ ದಿವಸ ಆ ಭೀಷ್ಮಾಚಾರ್ಯರನ್ನ ಸ್ಮರಣೆ ಮಾಡಿ ತರ್ಪಣವನ್ನ ನೀಡುವಂತಹ ವಿಧಾನ ಎಲ್ಲರೂ ಕಡ್ಡಾಯವಾಗಿ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡೆಯಬೇಕು.